ಇಷ್ಟೇ ನಾನು ಕೇಳ್ಕೊಳ್ಳೋದು, ಸಂತೋಷವಾಗಿರಿ, ನಗ್ನಗ್ತಾ ಇರಿ. ನಾಳೆ ಏನಾಗುತ್ತೋ, ಇವತ್ತೇನಾಗುತ್ತೋ, ಒಂದು ಸೆಕೆಂಡ್ಸ್ ಅಲ್ಲಿ ಏನಾಗುತ್ತೋ ಹೇಳಕ್ಕಾಗಲ್ಲ. ಜೀವನದಲ್ಲಿ ನಗ್ನಗ್ತಾ ಏನೇ ಪ್ರಾಬ್ಲಮ್ಸ್ ಬಂದ್ರು ಅದನ್ನ ನಗ್ನಗ್ತಾ ಸಾಕ್ತಾ ಇರಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು ಸರ್, ನಿಮ್ಮ ಅನುಭವ ನಮಗೆ. ಈಗ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು, ಬೆಂಗಳೂರು ನಗರ ಜಿಲ್ಲೆ, ನಿಮ್ಮ ಅನುಭವಗಳನ್ನು ಹಂಚ್ಕೋಬೇಕು ಅಂತ ನಿಮ್ಮ
ಎಲ್ರಿಗೂ ನಮಸ್ಕಾರ. ಇದು ಭಾಷಣದ ವೇದಿಕೆಯಲ್ಲಿಲ್ಲ. ವಿಶ್ವ ವಿಕಲಚೇತನರ ದಿನಾಚರಣೆ ಅಂಗವಾಗಿ ಈ ಹಿಂದೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದಿದ್ದು, ಇವತ್ತು ಸ್ಪೋರ್ಟ್ಸ್ ನಡೀತಾ ಇದೆ. ಸದರಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ನೆಚ್ಚಿನ ಚಲನಚಿತ್ರ ನಟಿಯರು, ಕಲಾವಿದರಾದಂಥ ಶ್ರೀಮತಿ ಸುಲಭಾ ಅವರು ಮತ್ತು ವೇದಿಕೆ ಮೇಲಿರುವಂತಹ ನನ್ನ ಎಲ್ಲ ಅಧಿಕಾರಿ ಮಿತ್ರರು, ಇಲ್ಲಿ ಬಂದಿರುವಂತಹ ಎಲ್ಲ ಒಂದು ನಾನು ಇದೆ. ನಾನು ನೀನು ಹುಟ್ಟಿರುವುದು ಈ ಜಗದ ಒಂದೇ ನಿಯಮದಲ್ಲಿ. ಇದರಲ್ಲಿ ಯಾರೂ ಮೇಲಿಲ್ಲ, ಯಾರೂ ಕೀಳಿಲ್ಲ. ಆದರೆ ಮೇಲೆ ಬರೋದು ಕೆಳಗಡೆ ಬರೋದು ನಮ್ಮ ವೈಯಕ್ತಿಕವಾಗಿ ಬಿಟ್ಟಿದ್ದದು. ಅಂದ್ರೆ ಸೆಲ್ಫ್ ಡಿಸಿಪ್ಲಿನ್ಡ್, ಕನ್ಸಿಸ್ಟೆಂಟ್ ಆಗಿ ನಾವು ಎಫರ್ಟ್ ಹಾಕಿದ್ರೆ ನಮಗೆ ಯಾವುದೇ ರೀತಿಯ ಆರ್ಥಿಕವಾಗಲಿ, ಸಾಮಾಜಿಕವಾಗಲಿ, ಬೌದ್ಧಿಕವಾಗಲಿ, ಮಾನಸಿಕವಾಗಲಿ ಯಾವುದೇ ರೀತಿಯ ನಮಗೆ ತೊಡಕುಗಳಿದ್ರೂ ಕೂಡ ನಾವು ಎಲ್ಲರನ್ನೂ ಬಿಟ್ಟು ಮೆಟ್ಟಿ ಸಾಧನೆ ಮಾಡಬಹುದಂತ ನಮಗೆಲ್ಲರಿಗೂ ಗೊತ್ತಿರೋ ವಿಷಯ ವಿಷಯವು. ಸೊ ಇಂಥ ವಿಷಯಕ್ಕೆ ತಂದೆ ತಾಯಿಯ ಸ್ಥಾನದಲ್ಲಿದ್ದು ಏನು ತಾವೆಲ್ಲ ಸಂಘ ಸಂಸ್ಥೆಗಳಿಂದ ಬಂದಿದ್ದೀರಿ, ತಾವು ಇಂಥ ಮುದ್ದಾದ ಮಕ್ಕಳಿಗೆ ತಾವು ಒಂದು ಜೀವನ ಕೊಡ್ತಾ ಇದ್ದೀರಿ. ಇದು ಬಹಳ ವಿಶೇಷ ವಿಶೇಷವಾಗಿದ್ದು ಜಿಲ್ಲಾಡಳಿತದಿಂದ ಮತ್ತು ರಾಜ್ಯ ಸರ್ಕಾರದಿಂದ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ. ಅದೇನು ಹೇಳ್ತಾರಲ್ಲ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಅಂತ. ತಾವೇನ್ ಮಾಡ್ತಾ ಇದ್ದೀರಿ? ತಮ್ಮ ವಯಸ್ಸು, ಸಮಯ, ದುಡ್ಡು ಎಲ್ಲನೂ ಕೂಡ ಸಮಾಜಕ್ಕೆ ತಾವೇನು ಕೊಡ್ತಾ ಇದ್ದೀರಿ. ತಮಗೆ ಆ ಭಗವಂತ ಇನ್ನೂ ಆಯುರಾರೋಗ್ಯ ಕೊಟ್ಟು ಸದಾಕಾಲ ನಗನಗ್ತಾ ಇರಲಿ ಮತ್ತು ನಿಮ್ಮ ಮಕ್ಕಳಿಗೂ ಕೂಡ ಅದೇ ರೀತಿ ಖುಷಿ ಖುಷಿಯಾಗಿರ್ಬೇಕಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ತಾವೆಲ್ಲರೂ ಬಂದು ಇವತ್ತು ಬಹಳ ವಿಜೃಂಭಣೆಯಿಂದ ಇವತ್ತೇನು ಕಾರ್ಯಕ್ರಮ ಮಾಡ್ತೀರಿ ಮಾಡ್ತಾ ಇದ್ದೀರಿ. ಮೋಸ್ಟ್ ಪ್ರಾಬಬ್ಲಿ ಇಷ್ಟು ಜನ ಸೇರಿರೋದು ನಾವು ಬಹಳ ವಿರಳ ನೋಡಿರೋದು. ಇವನ್ ನಾವು ಸ್ಪೋರ್ಟ್ಸ್, ರೆಗ್ಯುಲರ್ ಕಾಲೇಜ್ ಸ್ಪೋರ್ಟ್ಸ್ ಆಗಿರ್ಬೋದು, ಇಲ್ಲ ಯೂನಿವರ್ಸಿಟಿ ಸ್ಪೋರ್ಟ್ಸ್ ಆದ್ರೂ ಕೂಡ ಎಷ್ಟು ಮಕ್ಕಳು ಬರೋದಿಲ್ಲ. ಆ ಎಲ್ಲರನ್ನ ತಾವು ವಾಲಂಟಿಯರ್ ಆಗಿ ಬೆಳಿಗ್ಗೆನೆ ಎದ್ದು ಅವ್ರಿಗೆಲ್ಲ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಂಡು ಇಷ್ಟು ಡಿಸಿಪ್ಲಿನ್ ಆಗಿ ತಾವು ತಂದಿದ್ದೀರಿ. ಜೀವನದಲ್ಲಿ ಶಿಸ್ತು ಬಹಳ ಪ್ರಾಮುಖ್ಯತೆ. ಈ ಮಕ್ಕಳು ನೋಡಿದ್ರೆ ಅದು ಎದ್ದು ಕಾಣ್ತಾ ಇದೆ. ಅದಕ್ಕೆ ತಮಗೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಮತ್ತು ಸದರಿ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಜಿಲ್ಲಾಡಳಿತದ ವತಿಯಿಂದ ಮತ್ತು ಈ ಯುವಜನ ಸಬಲೀಕರಣ ಮತ್ತು ಕ್ರೀಡಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇವರೆಲ್ಲ ಸಹಯೋಗದಿಂದ ಈ ಇದೇನು ಕಾರ್ಯಕ್ರಮ ನಡೆಸಿದೆ. ಎಲ್ಲ ತಮಗೂ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸುತ್ತಾ ನಿಮ್ಗೆಲ್ಲ ಶುಭವಾಗಲಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ಸ್ವಲ್ಪ ಬೇಗ ಬೇಗನೆ ಸ್ಪೋರ್ಟ್ಸ್ ಆಕ್ಟಿವಿಟಿ ಸ್ಟಾರ್ಟ್ ಮಾಡೋಣ, ಭಾಷಣ ಕಡಿಮೆ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದ ಅರ್ಪಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನನಗೆ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಆ, ನಾನು ಹೀಗೆ ಫೀಲ್ ಮಾಡ್ತಾ ಇದ್ದೇನೆ. ನಾನು ಒಬ್ಬ ನಮ್ಮ ಜನಾಂಗದವರು ಇದ್ದಾರಲ್ಲ, ಈ ಅಂಗವಿಕಲರು, ಅವ್ರ ಜಗತ್ತಿನಲ್ಲಿ ಇದ್ದೀನಿ ಅಂತ ಅನಿಸ್ತಾ ಇತ್ತು. Specially when I saw this march past, ಅದು ನೋಡುವಾಗ ಬಹಳ ಸಂತೋಷ ಆಯ್ತು. ನಾವು ಸ್ವಲ್ಪ ನಮ್ಮಲ್ಲಿ ನಿಂತಿದ್ದಾಗ್ಯೂ ನಾವು ಸಮಾಜಕ್ಕೆ, ಜನರಿಗೆ ನಾವು ಬಲ್ಲರ ತೋರಿಸಿದ್ದೀವಿ. ಅದಕ್ಕೆ ನಮ್ಗೆ ಬಹಳ ಸಂತೋಷವಾಯಿತು. I know that God has created us as a normal body person. ನಮಗೆ ಎಲ್ಲರೂ ದೇವರು ಒಳ್ಳೆ ಉಂಟಾಗಿ ಮಾಡಿದಾನ. ಅದಕ್ಕೆ ರೀಸನ್ ಒಂದೇ ಕಾರಣ ಇದೆ, ನಾವು ನಾವೇ ಸ್ವಂತ ಎಂಜಾಯ್ ಮಾಡದೆ ಇಂಥ ತರದ ಕಷ್ಟದಲ್ಲಿ ಇದ್ದಂತ ಜನರಿಗೆ ನಾವು ಆಕ್ಸೆಸಿಬಲ್ ಆಗ್ಬೇಕು, ನಾವು ಅವರಿಗೆ ಸಹಾಯ ಮಾಡ್ಬೇಕು. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಬಂದ ಬಹಳ ಸಂತೋಷವಾಯಿತು. ಬರ ಕಾಲದಲ್ಲಿ ನಾವು ಒಂದು ದೊಡ್ಡ ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದೀವಿ, Purple Fest, purple colour meant for disability. ಇಡೀ ವಿಶ್ವದಲ್ಲಿ ಈ ನೆರಳಿನ ಬಣ್ಣ ಏನಿದೆ, ಅದು ಅಂಗವಿಕಲರಿಗೆ ಸಂಬಂಧಪಟ್ಟಂತ ಬಣ್ಣ ಅಂತ ಅದು ಇಡೀ ಪ್ರಪಂಚದಲ್ಲಿ ಗುರುತಿಸಲಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ದೇಶದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಒಂದು ಈ ಪರ್ಪಲ್ ಫೆಸ್ಟ್ ಅಂತ ಆ, ಕಾರ್ಯಕ್ರಮ ಆಗ್ತಾ ಇದೆ. ಈ ಪರ್ಪಲ್ ಫೆಸ್ಟ್ ಇಂದ ವಿಶೇಷ ಮೂರು ಉದ್ದೇಶಗಳಿದಾವ. ಮೊದಲನೇ ಉದ್ದೇಶ, ಈ ಅಂಗವಿಕಲ ಜನಾಂಗದಲ್ಲಿ ಇದ್ದಂತ ಎಲ್ಲ ಟ್ಯಾಲೆಂಟ್ಸ್ ಇದಾವ, ಆ ಟ್ಯಾಲೆಂಟ್ ಶೋ ಮಾಡಬೇಕು. ಎರಡನೇ ವಿಷಯ, ಇಡೀ ರಾಜ್ಯದಲ್ಲಿ ಇದ್ದಂತ ಎಲ್ಲಾ ಜನರಿಗೆ ಅಂಗವಿಕಲತೆ ಹೇಗಿರುತ್ತೆ ಆ ನಿಟ್ಟಿನಲ್ಲಿ ಸ್ಕೂಲ್ ಇರ್ಬೋದು, ಕಾಲೇಜಸ್ ಇರ್ಬೋದು, ಪಬ್ಲಿಕ್ ಇರ್ಬೋದು, ಅವರಿಗೆ ಈ ಒಂದು ಜಾಗೃತಿಗೊಳಿಸೋದು ಕಾರ್ಯಕ್ರಮ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿದ್ವಿ. ಮೂರನೇ, ಈ ಸಮುದಾಯಕ್ಕೆ ಸರ್ಕಾರ ವತಿಯಿಂದ ಏನೇನು ಪಾಲಿಸಿ ಮಾಡಬೇಕು ಆ ನಿಟ್ಟಿನಲ್ಲಿ ಸಾಕಷ್ಟು ಹಾಫ್ ಡಜನ್ ಒಳ್ಳೆ ಪ್ಯಾನಲ್ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಉದ್ದೇಶ ಒಂದೇ, ಇಡೀ ರಾಜ್ಯದ ಜನ ಜನರು ಇಲ್ಲಿ ಬರಬೇಕು ಮತ್ತ ಯಾವ ಸ್ಥಳದಲ್ಲಿ ಅವ್ರು ಇದ್ದಾರ ಅಂತ ಸ್ಥಳದಲ್ಲಿ ಸುಮಾರು ಒಂದು ಲಕ್ಷ ಜನರಿಗೆ ಹುದ್ದೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ನಿರ್ಧಾರ ಮಾಡಿದ್ದೀವಿ. ಸೊ ಅದ್ರ ನಿಟ್ಟಿನಲ್ಲಿ ತಾವೆಲ್ಲರೂ ನಮ್ಗೆ ಕೈ ಕಟ್ ಜೋಡಿಸಿ ನಮ್ ಜೊತೆಲಿ ಬರ್ರಿ, ನಮ್ಗೆ ಸಹಾಯ ಮಾಡಿರಿ. ಮತ್ ನಾವು ಬರೋ ಕಾಲದಲ್ಲಿ wherever disables are placed, community based job, ಅಲ್ಲಿ ಅವ್ರಿಗೆ ಕೆಲಸ ಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಹಾಕಿದ್ದೇವೆ. ಅದಕ್ಕೆ ತಾವು ಎಲ್ಲರೂ ನಮ್ಮ ಸಹಕಾರ ಮಾಡಿದರೆ ನಾವು ದೊಡ್ಡ ಕಾರ್ಯಕ್ರಮ ನಾವು ಅಚೀವ್ ಮಾಡಬಹುದು. ಅದಕ್ಕೆ ಪರ್ಪಲ್ ಫೆಸ್ಟ್ ತಾವೆಲ್ಲರೂ ಭಾಗಿಯಾಗಬೇಕು, ಸಹಾಯ ಮಾಡಬೇಕು. ನಾವು ಒಟ್ಟಾಗಿ ಈ ರಾಜ್ಯಕ್ಕೆ ತೋರ್ಸ್ಕೊಳ್ಳೋಣ. ನಮ್ಮ ರಾಜ್ಯದಲ್ಲಿ ಸುಮಾರು ಒಂದು ಕೋಟಿ ಅಂಗವಿಕಲರು ಇದ್ದಾರೆ. Sixteen percent of the population consist of disability, ಅದು ನಮ್ಮ ವಿಶ್ವಸಂಸ್ಥೆ ಹೇಳ್ತದ. ಸೊ ಇಂಥ ಎಲ್ಲ ಸಮುದಾಯ ಒಂದು ನಾವು ಸಮಾಜಕ್ಕೆ ಏನ್ ಮಾಡಬಹುದು, ಈಗ ನಾವು ಮಾರ್ಚ್ ಪಾಸ್ಟ್ ನೋಡಿದಲ್ಲ, ಆ ನಿಟ್ಟಿನಲ್ಲಿ ನಾವು ಇಡೀ ರಾಜ್ಯದಲ್ಲಿ ಇದ್ದಂತ ಏನ್ ಏಬಲ್ ಬಾಡಿಡ್ ಪರ್ಸನ್ಸ್ ಇದ್ದಾರ, ವ್ಯಕ್ತಿಗಳು ಇದ್ದಾರ, ಅವ್ರಿಗೆ ತೋರ್ಸೋಣ, we are also able people with our talents ಅಂತ ಹೇಳಿ. ಸೊ ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ತಾವೆಲ್ಲರೂ ನನ್ಗೆ ಬಂದಿಗೆ ನಂಗೆ ಅವಕಾಶ, ನಂಗೆ I very very much happy to come over here and present about my community called persons with disability. ಈ ವಿಷಯ ಬಗ್ಗೆ ನಾನು ಈ ಕಾರ್ಯಕ್ರಮ ಬಂದು ಭಾಗಿಯಾಗೋದಕ್ಕೆ ನಂಗೆ ಬಹಳ ಸಂತೋಷವಾಗಿದೆ. ವಿಶೇಷವಾಗಿ ನಮ್ಮ ಸೆಲೆಬ್ರಿಟಿ ಮೇಡಮ್ ಇಲ್ಲಿದ್ದಾರ, ನಮ್ಮ ನಾಯಕ ಅವರು ವೆರಿ ಮಚ್ ಉತ್ಸಾಹ ಇದ್ದಾರ ಅಂಗವಿಕಲರಿಗೆ ಏನೇನು ಮಾಡ್ಬೇಕಂತ ಹೇಳಿ. ಅವ್ರು ಹೇಳ್ತಾ ಇದ್ರು, Bangalore is the capital of entire state. ಎಲ್ಲ ನಿಟ್ಟಿನಲ್ಲಿ ಇಲ್ಲಿ ಟ್ವೆಂಟಿ ಏಟ್ ಎಂ ಎಲ್ ಎ ಇದ್ದಾರ, ಫೈವ್ ಎಂ ಪಿಸ್ ಇದ್ದಾರ, ರಾಜ್ಯಸಭಾ ಮೆಂಬರ್ ಇದ್ದಾರ, ಎಂ ಎಲ್ ಸಿ ಹನ್ನೊಂದು ಜನ ಇದ್ದಾರ. ಅವರೆಲ್ಲ ಸ್ವಲ್ಪ ಅಮೌಂಟ್ ಪೂಲ್ ಔಟ್ ಮಾಡಿದ್ರೆ ಅಂಗವಿಕಲ ಸಮಸ್ಯೆ ನಾವು ಇಲ್ಲೇ ಬ್ಯಾಂಗ್ಳೂರ್ ಇದ್ದಂತ ಅಂಗವಿಕಲ ಸಮಸ್ಯೆ ಇಲ್ಲೇ ಪರಿಹಾರ ಮಾಡಬಹುದು. ಆ ನಿಟ್ಟಿನಲ್ಲಿ ಬರೋ ದಿವಸದಲ್ಲಿ ಅಂಗವಿಕಲರಿಗೆ ಒಂದು ಚೆನ್ನಾಗಿ ದಿವಸ ಬರ್ತಾವ ಅಂತ ನಾನು ಭಾವಿಸ್ತೇನೆ. ಮತ್ತೊಂದು ಕಾರ್ಯಕ್ರಮ ಬಂದು ನಾನು ಎರಡು ಮಾತಾಡೋದಕ್ಕೆ ಅವಕಾಶ ಸಿಕ್ಕಿದ್ದಾಗಿ ತಮ್ಮೆಲ್ಲರಿಗೆ ಮತ್ತು ವೇದಿಕೆಯ ಮೇಲೆ ಇದ್ದಂತ ಎಲ್ಲ ಗಣ್ಯರಿಗೆ ವಂದಿಸ್ತಾ ನಾನು ಯಾರು ಮಾತುಗಳು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.
ಬಿಡಿ. ನೆಕ್ಸ್ಟ್. ಹಲೋ.
Six match and final. Final match. Hundred meters running down, thirty to eighteen years. Attitude. Six match and final.
School ಹೆಸರು ಸರ್? ಗೌರ್ಮೆಂಟ್ ಡೆಮಂಡಪ್. ರಾಹುಲ್, ರಾಹುಲ್.